ಎಲ್ಲರಿಗೂ ಸ್ವಾಗತ. ಇದು ನಿಮ್ಮನೆಯ YouTube channel Namma Samskruta. ಈ ಚಾನಲ್ ಇಷ್ಟ ಆದರೆ Subscribe ಮಾಡಿ ಮತ್ತು ತಪ್ಪದೇ ಶೇರ್ ಮಾಡಿ. ಭಗವಂತನಿಂದಲೂ ನಮ್ಮ ಕರ್ಮಗಳನ್ನು ಅಳಿಸಲು ಸಾಧ್ಯವಿಲ್ಲ. ಹಾಗಾದರೆ ದೇವರಲ್ಲಿ ಕ್ಷಮೆ ಯಾಚಿಸುವುದೇಕೆ? ಅವನಲ್ಲಿ ಪ್ರಾರ್ಥಿಸುವುದೇಕೆ? ಈ ಎಲ್ಲ ವಿಷಯದ ಬಗ್ಗೆ ನಮ್ಮ ಸಂಸ್ಕೃತ ಏನು ಹೇಳುತ್ತೆ ನೋಡೋಣ ಬನ್ನಿ. ಯಥಾಧೇನು ಸಹಸ್ರೇಷು ವಸ್ತೋ ವಿಂದತಿ ಮಾತರಂ ತತಃ ಕೃತಂ ಕರ್ಮ ಕರ್ತಾರ ಮನುಗಚ್ಚತಿ. ಅರ್ಥಾತ್ ಸಾವಿರಾರು ಹಸುಗಳ ನಡುವೆ ಒಂದು ಕರು ಕಳೆದು ಹೋದಾಗ ಆ ಕರು ತನ್ನ ತಾಯಿಯನ್ನು ಹುಡುಕಲು ಪ್ರಾರಂಭಿಸುತ್ತದೆ. ತನ್ನ ತಾಯಿಯಂತೆ ಹೋಲುವ ಹಸುಗಳ ನಡುವೆ ಆ ಕರು ತನ್ನ ತಾಯಿ ಯಾರಿರಬಹುದೆಂಬ ಭ್ರಮೆ ಒಳಗೆ ಹೋಗುವುದಿಲ್ಲ. ಅದು ತನ್ನ ತಾಯಿಯನ್ನೇ ಹುಡುಕಿಕೊಂಡು ಹೋಗುತ್ತದೆ. ಹಾಗೆಯೇ ನಾವು ಮಾಡಿದ ಹಿಂದಿನ ಕರ್ಮಗಳು ನಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ. ನಾವು ಮಾಡಿದ ಕರ್ಮಗಳಿಗೆ ನಾವೇ ಜವಾಬ್ದಾರರು. ಕೊನೆಯದಾಗಿ ಎಲ್ಲರ ಮನಸ್ಸಿನಲ್ಲಿ ಸಹಜವಾಗಿ ಮೂಡುವ ಪ್ರಶ್ನೆ ಎಂದರೆ, ನಮ್ಮ ಕರ್ಮಗಳಿಗೆ ನಾವೇ ಜವಾಬ್ದಾರರಾದರೆ ದೇವರ ಮೊರೆ ಹೋಗುವುದೇಕೆ, ಆತನಲ್ಲಿ ಪ್ರಾರ್ಥಿಸುವುದು ಏಕೆ? ಈ ಪ್ರಶ್ನೆಗೆ ಮಹಾವಿದ್ವಾಂಸರಾದ ಶ್ರೀರಾಮಕೃಷ್ಣ ಪರಮಹಂಸರ ಪತ್ನಿಯಾದ ಶಾರದಾ ದೇವಿಯವರು ಹೇಳ್ತಾರೆ, ನಮ್ಮ ಕರ್ಮದ ಫಲ ಒಂದು ಕೊಡಲಿಯ ಏಟಿನಷ್ಟಿದ್ದರೆ ದೇವರ ಮೊರೆ ಹಾಗೂ ಆತನ ನಾಮ ಜಪನೆಯಿಂದ ಆ ಕೊಡಲಿಯ ಏಟು ಒಂದು ಸೂಜಿ ಚುಚ್ಚಿದ ರೀತಿಯಲ್ಲಿರುತ್ತದೆ ಎಂದು ಹೇಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Subscribe ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.